ನೆಕ್ಸ್ಟ್ ಈವ್ನಿಂಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಬೆಳಗ್ಗೆ ಅಭಿಷೇಕದ ಮಾಡಿಸೋದೈತೆ, ಈವ್ನಿಂಗ್ ಟೈಮ ಮರಿ ಮಾಡ್ತಾರೆ ನೋಡ್ರಿ. ಇಲ್ಲಿಂದ ಕಾಣತ್ತಿರ್ಬೇಕಲ್ರಿ ನಿಮ್ಗೆ, ಜನ ಕಾಣತ್ತಾರಲ್ರಿ, ಅಲ್ಲಿ ದೇವಸ್ಥಾನ ಇರೋದು ನೋಡ್ರಿ. ಮರಿ ಮಾಡಕ್ಕೆ ಹೋಗ್ಯಾರ ನೋಡ್ರಿ ಎಲ್ಲರೂ. ನಾನು ಮನೆ ಕಡೆನೇ ನಿಂತ್ಕೊಂಡು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ಆಮೇಲೆ ಸ್ವಲ್ಪ ಜೋಳದ ರೊಟ್ಟಿ ಮಾಡಿದೆ ನೋಡ್ರಿ ನಾನು. ಒಂದು ಹತ್ತು ಇಪ್ಪತ್ತಷ್ಟೇ ಮಾಡಿದೆ ರೀ, ಯಾಕಂದ್ರೆ ಸಜ್ಜೆ ರೊಟ್ಟಿ ಮಾಡಿಟ್ಟಿದ್ದೆ ಅಲ್ರಿ, ಸ್ವಲ್ಪ ಜೋಳದ ರೊಟ್ಟಿ ಮಾಡಿದೆ ನೋಡ್ರಿ. ಆಮೇಲೆ ನಮ್ಮ ಸಿಸ್ಟರ್ ಮಸಾಲೆ ಅದೆಲ್ಲ ರೆಡಿ ಮಾಡ್ಕೊಳತ್ತಾರ ನೋಡ್ರಿ, ಟೊಮೆಟೊ ಕಟ್ ಮಾಡ್ಕೊಳತ್ತಾರ ನೋಡ್ರಿ. ಕರೆಂಟ್ ಎಲ್ಲಾರ ಹೋಗ್ತಾವಂಥೇಳಿ ಎಲ್ಲ ಮಿಕ್ಸಿ ಒಳಗೆ ಹಾಕಿಟ್ಕೋಬೇಕಂತೇಳಿ ಎಲ್ಲ ರೆಡಿ ಮಾಡ್ಕೊಳತ್ತಾರೆ. ಆಮೇಲೆ ನಮ್ಮ ಗುರುವಣ್ಣ ನೋಡ್ರಿ ಮಟನ್ ಕಟ್ ಮಾಡತ್ತಾರ ನೋಡ್ರಿ. ನಾವು ದೇವಸ್ಥಾನಕ್ಕೆ ಹೋಗಿ ಮರಿ ಮಾಡ್ಕೊಂಡು ಬಂದ್ವಿ ನೋಡ್ರಿ. ನಮ್ಮ ಗುರುವಣ್ಣ ಮಟನ್ ಕಟ್ ಮಾಡತ್ತಾರ ನೋಡ್ರಿ. ಪಪ್ಪ ಆ ಕಡೆ ದೇವಸ್ಥಾನ ಕಡೆನೇ ಇದ್ರು ನೋಡ್ರಿ. ಅಲ್ಲಿನೂ ಎಲ್ಲ ಮಾಡಿಸ್ಕೋಬೇಕಲ್ಲ ಮಾಡಿಸ್ಬೇಕಲ್ರಿ ಅವ್ರು ನಿಂತ್ಕೊಂಡು, ಹಾಗಾಗಿ ಅಲ್ಲೇ ಇದಾರೆ. ಗುರುವಣ್ಣ ಕಟ್ ಮಾಡತ್ತಾರ ನೋಡ್ರಿ. ಫುಲ್ ಒಬ್ಬರೇ ಕಟ್ ಮಾಡಿದ್ರು ನೋಡ್ರಿ ಅವ್ರು. ಎಲ್ಲ ಕಟ್ ಮಾಡೋದಾದ್ಮೇಲೆ ದೇವಸ್ಥಾನಕ್ಕೆ ಇವಿಷ್ಟ ಒಯ್ದು ಕೊಡ್ಬೇಕು ನೋಡ್ರಿ. ಯಾರ್ಯಾರು ಮರಿ ಮರಿ ಮಾಡಿರ್ತಾರಲ್ರಿ ಪ್ರತಿಯೊಬ್ಬರು ಒಯ್ದ. ಮಸಾಲೆ ಎಲ್ಲ ರುಬ್ಕೊಂಡು ಇಟ್ಕೊಂಡಿವಿ ನೋಡ್ರಿ.
ಕೊಡೋದು ನೋಡ್ರಿ ಇದನ್ನು.
ಕೊಬ್ಬರಿ, ಟೊಮೆಟೊ, ಆಮೇಲೆ ಕೊತ್ತಂಬರಿ ಅದೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ತಂದಿದ್ವಿ ರೀ.
ಪ್ರತಿಯೊಂದು ಮನೆಯಿಂದ ಮೂವತ್ತು ಮೂವತ್ತು ರೊಟ್ಟಿ ಕೊಡ್ಬೇಕು ನೋಡ್ರಿ ದೇವ್ರ ಗುಡಿಗೆ. ಅದಕ್ಕೆ ನಾನು ರೊಟ್ಟಿ ಒಯ್ಯತ್ತೀನಿ ನೋಡ್ರಿ ಈಗ. ತಾತಿ ತಾತಿ ಏಕೆ ತಾತಿ ತಾತಿ ನಾಕಲ್ಲ ಅಂದಿ ನೀವೇ. ये उड़के से बाजरी रे चकतोय माई जामली जा रही ये दीदी री साई को देखे ये आई अंसारी खाओ ये या हो कहीं પછી ये करी हमने कौन ಅಲ್ವಾ. ಹಾಂ ಹಾಂ ಎಲ್ಲ ಎಲ್ಲ बरोबर चेष्टे बाजरी री घाल. हं एक एक वापस घाले कोण एक एक घाल जापा घालायचं उठाल कोले दारो एक एक आपण कट मेले होते. हां
ಪ್ರತಿಯೊಂದು ಮನೆಯವರು ಮೂವತ್ತು ಮೂವತ್ತು ರೊಟ್ಟಿ ತಂದು ಕೊಟ್ಟಾರ ನೋಡ್ರಿ. ಸಜ್ಜಿ ರೊಟ್ಟಿ ರೀ ಮತ್ತು ಜೋಳದ ರೊಟ್ಟಿ ತಂದು ಕೊಟ್ಟಾರ ನೋಡ್ರಿ. ಜಾಸ್ತಿ ಸಜ್ಜಿ ರೊಟ್ಟಿನೇ ಇದಾವೆ ನೋಡ್ರಿ, ಜೋಳದ ರೊಟ್ಟಿ ಕಡಿಮೆ ಇದಾವೆ ನೋಡ್ರಿ. ಇಷ್ಟಕ್ಕೊಂದು ರೊಟ್ಟಿ ಆಗ್ಯಾವ ನೋಡ್ರಿ. ಎಲ್ಲರೂ ತಂದು ಕೊಟ್ಟು ಹೋಗ್ಯಾರ ಅನ್ನಿಸ್ತೈತ್ರಿ, ನಾವೇ ಲಾಸ್ಟ್ ಅನ್ನಿಸ್ತೈತಿ. ನಾನು ರೊಟ್ಟಿ ಕೊಡೋಕೆ ಬಂದೀನಿ ನೋಡ್ರಿ. ರೊಟ್ಟಿ ಕೊಡಕ್ಕೆ ಬಂದಾಗ ಈ ಕಡೆ ಸಾಂಬಾರು ಮಾಡೋಕೆ ರೆಡಿ ಮಾಡತ್ತಿದ್ರು ನೋಡ್ರಿ. ಅದನ್ನು ಎಷ್ಟಾಗತ್ತೆ ಅಷ್ಟು ವಿಡಿಯೋ ಮಾಡಿದ್ದು ನೋಡ್ರಿ ನಾನು.
ಎಣ್ಣೆ ಖಾರ ಮತ್ತು ಮಸಾಲೆ ಒಳಗೆ ಮಟನನ್ನು ಮಿಕ್ಸ್ ಮಾಡ್ಕೊಳತ್ತಾರ ನೋಡ್ರಿ.
ಧುವಾಲವು ಅಲ್ಲ
मार भी हिडो निकलो आई
मरे मार कहीं मरे मरे मार कहीं भक्त
ಓನ್
हाँ तो काय बाबा हाँ वेगी जल्दी ठीक है वेगी।
मर्या मारो तो
अब चढ़ाना को वाला सेजो को अब लार का रवि रे काढून काय हो
रवि गोविंद काका गणप्या अमर को अमर आई कोणती
ಅಮರ್ ಬ್ಯಾನೂರ ದೇನಾಕೆ ಓ ಬಾ
काय करा
ಒಟ್ಟು ಸುಳಿ ಕಡೆ ಬಂದ್ಕಡಿಸಿ
पाच हडका दल बुक्का पूजाना काढून
हा हा हा
लूण भी टेस्ट हुआ।
लेलो आणि साईड बघून टाकेल.
हा
हाँ
गाला घणा सो
मेंगल लाडती सगळा। बस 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 बस
ढेर काका
लूण बघा
ढेर हळद भक्तेर भक्तेर कोण का भोगला
काढून
आपण दी भोगला होते ना, आपण दी भोगला होते ना.
काय बा अरे हा घरे हा थांब
कोणचं ये भरा मरा मार हडका ऊर ओमट चढा माता
ओमट चढा ना क्या हाँ
ನೋಡ थोडं
बस बस सोळीकडे हा गो बेसच हा
पाणी घाला थोडा घाला दी लोटा. हा थोडा थोडं थोडं वतरा जे छुटे नाही काय माही बा
ಪಾಣಿ छुटगो छु माई.
पाणी लूण आणि माई होजरी कोणी होती पाणी छुट.
मोठा पण एक सगळा नाकतो.
चलो गो हमारा ताना हरा कोण हमार तुलो या मग जाऊन तू गाडी सामान गाडी सामान पुजार लावून जाता नाही
आ थांब फोन करायचे लार कधी भुकला होता.
गाडी सामान ले जाऊन तू तू
गाडी रकानी गाडी कोण केलं मग
गोविंद काका बी राणू आणि लार
हा लार बाब्या गोप्या माराणू.
पटपट घ्या लार हमारा कोण द्यायची
झेपडो कोणती झेपडो पडे थांब।
ओम ओम मेलता ओम ओम मेलता बनूरो लगाडू करो।
ನನಗೆ ಎಷ್ಟಾಗತ್ತೆ ಅಷ್ಟೇ ವಿಡಿಯೋ ಮಾಡ್ಕೊಂಡೆ ನೋಡ್ರಿ ನಾನು. ಇನ್ನೂ ಅವರು ಮಾಡಾಕತ್ತಿದ್ದಾರೆ ಸಾಂಬಾರು ರೆಡಿ. ಬಟ್ ಮನ್ಯಾಗ ಕೆಲಸ ಇರೋದ್ರಿಂದ ನಾನು ಮನೆಗೆ ಬಂದೆ ನೋಡ್ರಿ. ಮನ್ಯಾಗೂ ಸಾಂಬಾರು ಅದೆಲ್ಲ ಮಾಡೋದಿತ್ತಲ್ರಿ, ಹಾಗಾಗಿ ಮನೆಗೆ ಬಂದೆ ನೋಡ್ರಿ ನಾನು. ಮನೆಗೆ ಬಂದ ಮಟನ್ ಸಾಂಬಾರು ಮಾಡಿದ್ವಿ ನೋಡ್ರಿ. ನಾವು ಮರಿ ಮಾಡಿದ್ವಲ್ರಿ ದೇವ್ರಿಗೆ, ಹಾಗಾಗಿ ನಮ್ಮ ತಂಗಿ ಸಾಂಬಾರಾಗ ಮಾಡತ್ತಾರ ನೋಡ್ರಿ ಮಟನ್ ಸಾಂಬಾರು. ಗ್ಯಾಸ್ ಮೇಲೆ ಮಾಡಿದ್ವಿ ರೀ ನಾವು, ಒಲೆ ಮೇಲೆ ಏನು ಮಾಡಲಿಲ್ಲ. ಇವಾಗ ಕೊಬ್ಬ ಅದನ್ನು ಹಾಕತ್ತಾರ ನೋಡ್ರಿ, ಅದು ಎಣ್ಣೆ ಬಿಟ್ಕೊತೈತ್ರಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು ನೋಡ್ರಿ. ಅದು ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಾಳ ನೋಡ್ರಿ. ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋದ್ರಿ. ಎಣ್ಣೆ ಬಿಟ್ಕೊ ಬಿಟ್ಕೊತೈತೆ ನೋಡ್ರಿ ಅದು. ಅದಾದಮೇಲೆ ನಾವೇನು ಮಸಾಲೆ ರುಬ್ಕೊಂಡಿದ್ವಲ್ರಿ, ಕೊಬ್ಬರಿ, ಟೊಮೆಟೊ, ಕೊತ್ತಂಬರಿ ಅದೆಲ್ಲ ಅದಕ್ಕೆ ಹಾಕೋದು ನೋಡ್ರಿ. ಇವಾಗ ಇಲ್ಲಿ ಮಟನ್ ತೊಗೊಂಡಿವ್ರಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗೈತೆ ನೋಡ್ರಿ. ಇದಕ್ಕೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಆಮೇಲೆ ಮಸಾಲೆ ಎಲ್ಲ ಹಾಕೊಳತ್ತಾಳ ನೋಡ್ರಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ. ಇವಾಗ ಇಲ್ಲಿ ಮಟನ್ಗೆ ಉಪ್ಪು ಆಮೇಲೆ ಅರಿಶಿಣ ಮಸಾಲೆ ಅದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತಾರ ನೋಡ್ರಿ ನಮ್ಮ ಮಾಮಿ. ಇದು ಚೆನ್ನಾಗಿ ಫ್ರೈ ಆಗೈತೆ ನೋಡ್ರಿ. ಅದಕ್ಕೆ ಸ್ವಲ್ಪ ಅರಿಶಿಣ ಹಾಕೊಂಡ ನೋಡ್ರಿ, ಯಾಕಂದ್ರೆ ಮಟನ್ ಒಳಗೆ ಸ್ವಲ್ಪ ಅರಿಶಿಣ ಹಾಕೊಂಡ್ವಲ್ರಿ, ಹಾಗಾಗಿ ಮಟನ್ ಎಲ್ಲ ಮಿಕ್ಸ್ ಮಾಡಿದ್ದ ಈಗ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡತ್ತೀವಿ ನೋಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತಾಳ ನೋಡ್ರಿ ನಮ್ಮ ತಂಗಿ. ಅದಕ್ಕೆ ಸ್ವಲ್ಪ ನೀರು ಹಾಕೊಂಡ ಸ್ವಲ್ಪ ಬೇಯಕ್ಕೆ ಬಿಟ್ವಿ ನೋಡ್ರಿ, ಎಣ್ಣೆ ಒಳಗೆ ಬೇಯಲಿ ಅಂಥೇಳಿ. ಸ್ವಲ್ಪ ಬೇಯಲಿ ಅಂತ ಅದ್ರ ಮೇಲೆ ಮುಚ್ಚಿದ್ವಿ ನೋಡ್ರಿ. ಇವಾಗ ಅದ್ರ ಮೇಲಿನ ತೆಗೆದ ಸ್ವಲ್ಪ ನೀರು ಹಾಕೊಳತ್ತೀವಿ ನೋಡ್ರಿ. ಆಮೇಲೆ ಸ್ವಲ್ಪ ಪುದೀನ ರೈಸ ಮಾಡ್ಕೊಂಡ್ವಿ ನೋಡ್ರಿ. ಪುದೀನ ರೈಸ್ ಅಂತೂ ಮಸ್ತ್ ಟೇಸ್ಟಿ ಆಗಿತ್ತು ನೋಡ್ರಿ. ಆಮೇಲೆ ಇದು ಮಟನ್ಗೆ ಅರಿಶಿಣ ಮತ್ತು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳತ್ತೀವಿ ನೋಡ್ರಿ. ಉಪ್ಪು ಐತಲ್ರಿ, ನೀರು ಬಿಡ್ತೈತಿ ಸ್ವಲ್ಪ. ಅದನ್ನು ಉಪ್ಪು ಮತ್ತು ಅರಿಶಿಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಮ್ಯಾಲೆ ಮುಚ್ಚಿದ್ರೆ ನೀರು ಬಿಟ್ಕೊಂಡು ಅದರೊಳಗೆ ಬೇಯ್ತೈತಿ ನೋಡ್ರಿ ಮಟನ್. ಆಮೇಲೆ ನಮಗೆ ಸ್ವಲ್ಪ ಏನದು ಉಪ್ಪು ಸಾಂಬಾರು ಬೇಕಂದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು ನೋಡ್ರಿ.
ಕೆಳಗೆ ಹತ್ತಬಾರ್ದಂತೇಳಿ ಅದನ್ನೇ ನಾನು ಮಿಕ್ಸ್ ಮಾಡತ್ತೀನಿ ನೋಡ್ರಿ. ಕೆಳಗೆ ಹತ್ಕೋತೈತ್ರಿ ಅದು. ಅವಾಗ ಅವಾಗ ಅದರೊಳಗೆ ಚಮಚೆ ಆಡಿಸ್ಕೊತನೇ ಇರ್ಬೇಕು ನೋಡ್ರಿ. ಮಟನ್ದ ಉಪ್ಪು ಸಾಂಬಾರ ರೆಡಿ ಆಯ್ತು ನೋಡ್ರಿ. ನಾವೇನ ಪ್ರತಿ ವರ್ಷ ಮಾಡೋದಿಲ್ರಿ, ನಮ್ಮ ಮಾಮ ಅದು ಬಂದಿದ್ರಲ್ರಿ, ಅವರು ತಿಂತಾರಂತೇಳಿ ಅವ್ರಿಗೋಸ್ಕರ ನಮ್ಮ ಮಾಮಿನೇ ಮಾಡಿದ್ರು ನೋಡ್ರಿ.
ತಂದ್ಯಪ್ಪ ಸೋನ್ಯಾ? ಏ ಸೋನು, ಏನೇನು ತಂದು ಹೇಳ?
ತಂದೂರಿ ರೈಸ ಸಾಂಬಾರ್.
ತಂದೂರಿ ರೈಸ ಸಾಂಬಾರು. ಹಾಂ, ಜೋರೈತಪ್ಪ.
Chicken gravy.
Chicken gravy chicken ಕೊಡ್ಲಿಲ್ಲ, ಎಷ್ಟು ತಗೊಂಡ್ರ ಅದಕ್ಕೆ? ಚಿಕನ್ ಗ್ರೇವಿ ಐತಿ ಅದ.
ಹಾಂ, ತೆಳಗ್ ಚಿಕನ್.
ಹೊಚ್ಚೆಗೆ ಭೋಗ್ಲಿಮ್ ಕಾಡಿರೈತಿ. ನಮಗೆ ಕರೆಯಂಗಿಲ್ಲ ಏನು ಊಟಕ್ಕೆ? ಚೆಲ್ ಬೇಡಪ್ಪ ಕೆಳಗೆ. ಮತ್ತೆ ಯಾವಾಗ ವರ್ಷನ್ ಕೆಲಸ ಮಾಡಿ ಸಾಕಾಗೈತಿ.
ನಮ್ಮ ಸೋನು ಮಟನ್ ತಿನ್ನೋದಿಲ್ಲಲ್ರಿ, ಹಾಗಾಗಿ ಅವನಿಗೆ ಧಾಬಾದಿಂದ ತಾನೇ ಹೋಗಿ ತಂದ ನೋಡ್ರಿ. ಧಾಬಾದಿಂದ ತಂದೂರಿ, ಆಮೇಲೆ ಚಿಕನ್ ಗ್ರೇವಿ ಮತ್ತು ಜೀರಾ ರೈಸ ತಂದ ನೋಡ್ರಿ. ತಂದ ತಾನೇ ಹಾಕೊಂಡು ತಿನ್ನತ್ತಾನ ನೋಡ್ರಿ ಅವ. ನಮ್ಮ ಸೋನು ಊಟ ಮಾಡತ್ತಾನಲ್ರಿ, ಅವನಿಗೆ ಒಬ್ನಿಗೆ ಬಿಟ್ಟ ನಾವೆಲ್ಲ ದೇವಸ್ಥಾನಕ್ಕೆ ಪೂಜೆಗೆ ಹೋದ್ವಿ ರೀ.
ಕತ್ತ.
ಅವ ಆಮೇಲೆ ಊಟ ಮಾಡಿ ಮನೆ ಚಾವಿ ಹಾಕೊಂಡು ಬಂದ ನೋಡ್ರಿ.
ಅವ್.
ನೆಕ್ಸ್ಟ್ ಮತ್ತು ಮುಂದಿನ ವ್ಲಾಗ್ ಒಳಗೆ ಹಾಕ್ತೀನಿ ನೋಡ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. Thank you. ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ.